ಹಲೋ ಗೆಳೆಯರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಏನಪ್ಪ ಇವತ್ತಿನ ವಿಷಯ ಅಂತ ನೀವು ಕೇಳಿದ್ರೆ, ಹೌದು ಸ್ನೇಹಿತರೆ, ಅದೇ ಗೃಹಲಕ್ಷ್ಮಿ ಹಣ. ಏನಪ್ಪ ಈ ಗೃಹಲಕ್ಷ್ಮಿ ಹಣ ಡೈಲಿ ಡೈಲಿ ಏನೋ ಅಪ್ಡೇಟ್ಸ್ ಹೇಳ್ತಾನೆ ಇರಲ್ಲ ಅಂತ ನೀವು ಕೇಳಿದ್ರೆ, ಹೌದು ಸ್ನೇಹಿತರೆ, ಆದ್ರೆ ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು ನಿಮಗೆಲ್ಲರಿಗೂ ಸಹ ಗುಡ್ ನ್ಯೂಸ್. ಹೌದು, ಏನಪ್ಪ ಆ ಗುಡ್ ನ್ಯೂಸ್ ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ಚಾನಲ್ನ ಫಸ್ಟಿಂದನೂ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಒತ್ತಿ. ಬೆಲ್ ಐಕಾನ್ ಒತ್ತಿದಲ್ಲಿ ನಿಮಗೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಆ ಆಲ್ ಅನ್ನೋ ಆಪ್ಷನ್ನ ಪ್ರೆಸ್ ಮಾಡಿ. ಆಗ ತಾನೇ ನಾನು ಹಾಕುವ ಎಲ್ಲ ವಿಡಿಯೋಸ್ಗೆ ಅಪ್ಡೇಟ್ಸ್ ನಿಮಗೆ ನೋಟಿಫಿಕೇಶನ್ ಅಲ್ಲಿ ನಿಮಗೆ ಕಾಣುತ್ತೆ. ಆ ಕೂಡಲೇ ನಾನು ಹಾಕುವ ಎಲ್ಲ ಅಪ್ಡೇಟ್ಸ್ ಅನ್ನು ನೀವು ನೋಡ್ಬೋದು. ಆಯ್ತಾ ಸ್ನೇಹಿತರೆ? ಓಕೆ, ಬನ್ನಿ ಏನು ಆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ನೋಡೋಣ. ತುಂಬಾ ಎಳ್ಕೊಂಡು ಹೋಗಲ್ಲ ಗೆಳೆಯರೆ, ಸರಿನಾ? ಏನಪ್ಪ ಇವತ್ತಿನ ಆ ಗುಡ್ ನ್ಯೂಸ್ ಅಂತ ನೀವು ಕೇಳಿದ್ರೆ, ಯಾರೆಲ್ಲ ಇನ್ನೂ ಕಾಯ್ತಾ ಇದ್ರು, ಅಯ್ಯೋ ಈ ತಿಂಗಳು ಬಂದಿಲ್ಲ, ಮುಂದಿನ ತಿಂಗಳು ಬರುತ್ತಂತೆ, ಇನ್ನೂ ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡೋದಪ್ಪ ಅಂತ ಹೇಳಿದ್ರೆ, ಯಾಕಂದ್ರೆ ಎಷ್ಟೋ ಜನ ಈ ಒಂದು ದುಡ್ಡು ಮೇಲೂ ಸಹ ಅವಲಂಬಿತರಾಗಿರ್ತೀರಾ. ಎಷ್ಟೋ ಜನಕ್ಕೆ 2000 ರೂಪಾಯಿ ಅಂತಂದ್ರೂ ತುಂಬಾ ದೊಡ್ಡ ಮೊತ್ತನೇ ಆಗಿರುತ್ತೆ ಅಲ್ವಾ ಗೆಳೆಯರೆ? 2000 ರೂಪಾಯಿ, ಈ ಒಂದು 2000 ರೂಪಾಯಿನ ನಂಬ್ಕೊಂಡು ಗೃಹಲಕ್ಷ್ಮಿಯವರು ಯಾವ್ದಾದಕ್ಕೋ ಪಾಪ ಯೋಜನೆಗಳನ್ನ ಹಾಕೊಂಡಿರ್ತಾರೆ. ಆದ್ರೆ ಪಾಪ ಸಮಯಕ್ಕೆ ಸರಿಯಾಗಿ ಬರದೆ ಎಲ್ಲರಿಗೂ ಸಹ ಅದಕ್ಕೋಸ್ಕರನೇ ಕಾಯ್ತಾ ಇರ್ತೀರಾ ಅನ್ನುವ ನಿಟ್ಟಿನಲ್ಲಿ ನೋಡಿ, ನಿನ್ನೆಯಿಂದನೇ ಸಹ ನಿಮಗೆಲ್ಲರಿಗೂ ಸಹ ಖುಷಿಯಾದ ವಿಷಯ ಅಂತ ಹೇಳಿದ್ರೆ, ನಿನ್ನೆಯಿಂದನೇ 11ನೇ ತಿಂಗಳದನ್ನ ಹಾಕ್ತಾ ಇದಾರಂತೆ. ಯಾರಿಗೆಲ್ಲ 11ನೇ ತಿಂಗಳದು ಇನ್ನು ಗೃಹಲಕ್ಷ್ಮಿ ಹಣ ಬಂದಿಲ್ವೋ ಅವರಿಗೆಲ್ಲ 11ನೇ ತಿಂಗಳಿನ ಗೃಹಲಕ್ಷ್ಮಿ ಹಣ ಸಂದಾಯ ಆಗ್ತಾ ಇದೆ ನಿನ್ನೆಯಿಂದನೇ, ಸರಿನಾ ಗೆಳೆಯರೆ? ಯಾರೆಲ್ಲ ಕಾಯ್ತಾ ಇದ್ರು 11ನೇ ತಿಂಗಳು ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೋಡಿ, ಒಳ್ಳೆಯ ವಿಷಯ. ಹೌದು ಗೆಳೆಯರೆ, ಎಲ್ಲರಿಗೂ ಸಹ 11ನೇ ತಿಂಗಳಿನ ಹಣ ಯಾರಿಗೆಲ್ಲ ಸಂದಾಯ ಆಗಿಲ್ವೋ ಅವರಿಗೆಲ್ಲ ಸಂದಾಯ ಆಗ್ತಾ ಇದೆಯಂತೆ. ಹಾಗೆ ನೋಡಿ, ಇನ್ನು ನಿಮಗ್ ಬಂದಿಲ್ಲ ಅಂತ ಹೇಳಿದ್ರೆ ಇಷ್ಟರಲ್ಲೇ ನಿಮಗೂ ಸಹ ಬರುತ್ತೆ. ಹಾಗೆ ನೋಡಿ ಮ್ಯಾಮ್, 11ನೇ ತಿಂಗಳದ ಹೇಳ್ತಾ ಇದ್ದೀರಾ, 12, 13ದು ಮತ್ತೆ ಒಟ್ಟಿಗೆನೆ ಹಾಕ್ತಾರೆ ಎಷ್ಟು ದಿನ ಅಂತ ಹೇಳ್ತಾ ಇದ್ರಿ. 2000 ರೂಪಾಯಿ ಎಲ್ಲ 6000 ರೂಪಾಯಿ ಹಾಕ್ಬಿಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರಿ. ಇವಾಗ ಇನ್ನೂ ಯಾವುದೂ ಸಹ ನಮಗೆ ಬಂದೇ ಇಲ್ಲ, ಎಲ್ಲಿ ಬಂದಿದೆ ದುಡ್ಡು ಅಂತ ನೀವು ಕೇಳಿದ್ರೆ ನೋಡಿ, ನಿನ್ನೆಯಿಂದನೇ ಸಹ ಶುರು ಮಾಡಿದಾರಂತೆ ಹಾಕ್ಲಿಕ್ಕೆ. ಆಯ್ತಾ? ಒಬ್ರಿಬ್ರಿಗೆ ಬಂದಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ, ಇವತ್ತಲ್ಲ ನಾಳೆ ಒಳಗೆ ನಿಮಗೆ ನಿಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ ಸ್ನೇಹಿತರೆ. ನೀವು ಏನು ಯೋಚನೆ ಮಾಡ್ಕೊಂಡಿರ್ತೀರೋ ಅದನ್ನ ನಿಮಗೆ ಲಾಭವನ್ನು ಪಡ್ಕೋಬಹುದು. ಹಾಗೆ ನೋಡಿ, ನಿಮಗೆ ಹೌದು ಮೇಡಮ್ 11 ಆಯ್ತು, 12, 13 ಮತ್ತೆ ಇನ್ಯಾವಾಗ ಹಾಕ್ತಾರೆ ಅಂತ ನೀವು ಕೇಳಿದ್ರೆ, ಅದ್ ಹೌದಾ ಮೇಡಮ್, ಇವಾಗ ಹಂಗಾರೆ 11ರದ್ದು ಮುಗೀತು, 12, 13ರದ್ದು ಯಾವಾಗ ಹಾಕ್ತಾರೆ ಅಂತ ನೀವು ಕೇಳಿದ್ರೆ ಗೆಳೆಯರೆ, ನೋಡಿ ಇವಾಗ 11ರದ್ದು ಹಾಕಿದ್ದಾರೆ, 12, 13ರದ್ದು ಸಹ ಶೀಘ್ರದಲ್ಲೇ ಬರ್ಲಿ ಅಂತ ಹೇಳ್ಬಿಟ್ಟು ಆಶಿಸೋಣ. ಅದಕ್ಕಿಂತ ಮೊದಲು ನೋಡಿ, ಯಾರಿಗೆಲ್ಲ ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲೇನೆ 20 ಲಕ್ಷದಷ್ಟು ಸಹ BPL ration cards ರದ್ದಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹೌದಾ ಗೆಳೆಯರೆ? ಯಾರಿಗೆಲ್ಲ ರದ್ದಾಗಿದ್ಯೋ ಅಂಥವ್ರಿಗೂ ಸಹ ಗೃಹಲಕ್ಷ್ಮಿ ಹಣ ಬರೋದ್ರಲ್ಲಿ ವಿಳಂಬವಾಗುತ್ತೆ ಅಥವಾ ಕ್ಯಾನ್ಸಲ್ಲೇ ಆಗ್ಬೋದು. ಅವರು ಸಹ ಯಾವುದೇ ಕಾರಣಕ್ಕೂ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಹೋಗ್ಬಿಟ್ಟು ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಗೆಳೆಯರೆ, ಆಯ್ತಾ? ಆದ್ರೆ ಎಲ್ಲರಿಗೂ ಬರ್ಲಿ ಅಂತ ಹೇಳಿ ಆಶಿಸೋಣ. ನನಗೆ ಅದೇನು ಮೇಡಮ್ BPL ration card ಇನ್ನೂ ನಮಗೆ ಅಪ್ಡೇಟ್ ಗೊತ್ತಿಲ್ಲ, ಏನು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನನ್ನ ಕೊನೆಯ ವಿಡಿಯೋ ಅಂದರೆ ನನ್ನ ಲಾಸ್ಟ್ನೇ ವಿಡಿಯೋದಲ್ಲಿ ನಾನು ಅದನ್ನು ಹಾಕಿದ್ದೇನೆ, ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಸರಿನಾ? ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಸಹ ನಿಮಗೆ ತಿಳಿಸಿದ್ದೇನೆ. ಏನಕ್ಕೋಸ್ಕರ BPL ration card cancel ಆಗ್ತಾ ಇದೆ, ಅದರಿಂದ ಏನೆಲ್ಲ ತೊಂದರೆ ಆಗ್ತಾ ಇದೆ, ಅದರಿಂದ ಗೃಹಲಕ್ಷ್ಮಿಯವರಿಗೆ ಎಷ್ಟೆಲ್ಲ ನಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಸಹ ನಿಮಗೆ ಕ್ಲಿಯರಾಗಿ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಗೆಳೆಯರೇ. ನಿಮಗೆ ಬೇಕಾಗಿದ್ದಲ್ಲಿ ಆ ವಿಡಿಯೋನೂ ಸಹ ನೀವು ಹೋಗಿ ನೋಡ್ಬೋದು. ಹೌದು ಗೆಳೆಯರೇ, ಇದರ ಕಾಯ್ತಿರುವ ಎಲ್ಲ ಮಹಿಳೆಯರಿಗೂ, ಎಲ್ಲ ಗೃಹಲಕ್ಷ್ಮಿಯರಿಗೂ ಬೇಗನೆ ಹಣ ಸಂದಾಯ ಆಗಲಿ ಅಂತ ಕೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಏನೇ ವಿಡಿಯೋಸ್ ಬೇಕಿದ್ದಲ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವುದೇ ವಿಷಯದ ಬಗ್ಗೆ ಏನಾದರೂ ಸಂದೇಹ ಇದ್ದಲ್ಲೂ ಸಹ ಕಮೆಂಟ್ ಮಾಡಿ ತಿಳಿಸಿ. ನಾನು ನನಗೆ ಗೊತ್ತಿರುವ ಮಟ್ಟಿಗೆ ನಾನು ಅದನ್ನು ಹೇಳಲು ಪ್ರಯತ್ನ ಪಡ್ತೇನೆ ಗೆಳೆಯರೇ. ಓಕೆ ಗೆಳೆಯರೇ, ಹೀಗೆ ನನ್ನ ವೀಡಿಯೋಸ್ನ ಹೆಚ್ಚೆಚ್ಚಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೆಳೆಯರೇ. ಧನ್ಯವಾದಗಳು.